ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದ್ದಂತೆ ಇರೋದಿಲ್ಲ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತು. ಆದರೂ ಕೂಡ ನಾವು ಹಾಗೇ ಇರಬೇಕು ಅಂತ ಅದಕ್ಕೆ ಜೋತ್ಕೊಂಡು ಕುಂತಿರ್ತೀವಿ. ಯಾವುದೊಂದು ಕೂಡ ವಸ್ತುಗಳಾಗಲಿ, ಪರಿಸ್ಥಿತಿಗಳಾಗಲಿ, ಸಮಯ ಆಗಲಿ ಇದ್ದಂತೆ ಇರೋದಿಲ್ಲ. ನಾವು ಚಿಕ್ಕನ್ನಾಗಿದ್ದಂಗೆ ಮುಂದೆ ಯೌವನಕ್ಕೆ ಬಂದಾಗಿರೋದಿಲ್ಲ, ಯೌವನದಲ್ಲಿ ಇದ್ದಂಗೆ ಮುಂದೆ ಮುಪ್ಪಿನಲ್ಲಿರೋದಿಲ್ಲ. ಬದಲಾವಣೆ ಇದು ಸೃಷ್ಟಿಯ ಒಂದು ಸ್ಥಿತಿಗತಿ. ಅದಕ್ಕೆ ನಾವು ಹೊಂದಿಕೊಳ್ಳೋದನ್ನು ಕಲಿಬೇಕು. ಅದಕ್ಕೆ ಇದ್ದಂತೆ ಇರೋದಿಲ್ಲ ಅನ್ನುವಂಥದ್ದೊಂದು ಪಾಠ ಮಾಡಿಬಿಟ್ರೆ ನಾವು ಜೀವನದಾಗ ಸುಖಿ ಆಗ್ಲಿಕ್ಕೆ ಸಾಧ್ಯ ಅದ. ಯಾಕಂದ್ರೆ ಒಬ್ಬ ಗೆಳೆಯ ನಿನ್ನೆ ಮಾತಾಡ್ತಿದ್ದ, ಇವತ್ತು ಮಾತಾಡಲಾರ್ದೆ ಹೊಂಟೋದ. ನಾವು ಏನೋ ಒಂದು ಟೆನ್ಷನ್ ಮಾಡ್ಕೊಂಡು ಬಿಡ್ತೀವಿ. ಅಲ್ಲೇ ನೀನು ಚೆನ್ನಾಗಿದ್ದೆ, ಇವತ್ತು ಹೆಂಗೆ ಮಾತಾಡಲಿಲ್ಲವ, ಏನಾಯ್ತು ಅವನಿಗೆ? ಇದೇ ಯೋಚನೆಯಲ್ಲಿ ನಮ್ಮನ್ನೇ ನಾವು ಮರೆತು ಬಿಡ್ತೇವೆ. ಅದಕ್ಕೆ ನಾವು ನಿನ್ನಿದ್ದ ಇವತ್ತಿಲ್ಲ, ಇದ್ದಂಗೆ ಎಲ್ಲಿ ಇರ್ತದ, ಬದಲಾವಣೆ ಆಗ್ತದೆ ಪ್ರತಿಯೊಂದು ಅಂತ ನಾವು ತಿಳ್ಕೊಂಡು ಬಿಟ್ಟರೆ ಅದನ್ನು ನಾವು ಭಾಳಷ್ಟು ಸೀರಿಯಸ್ಸಾಗಿ ತಗೊಳ್ಳುವಂಥ ಒಂದು ಪ್ರಮೇಯ ಬರೋದಿಲ್ಲ. ನಾವು ಇದ್ದಂತೆ ಇರೋದಿಲ್ಲ ಅನ್ನುವಂಥದ್ದು ಒಂದು ಪಾಠ ಮಾಡಿಬಿಟ್ರೆ ಸಾಕು, ಮನುಷ್ಯ ಖುಷಿಯಾಗಿರ್ತದೆ. ಅದಕ್ಕೆ ಒಂದು ವಚನ ಬರೆದಿದ್ದೀನಿ ನಾನು. ಇದ್ದಂತೆ ಇರೋದಿಲ್ಲ ವಸ್ತು ಸ್ಥಿತಿ, ಇದು ಸೃಷ್ಟಿಯ ಬದಲಾವಣೆಯ ಗತಿ. ಬದಲಾವಣೆಗೆ ಹೊಂದಿಕೊಳ್ಳುವುದೇ ನಿನ್ನ ನೀತಿ. ಮರುಳನಂತೆ ಮೃತ್ಯುಲೋಕದ ನಿಯಮ ಮರೆಯದಿರು, ಮರೆದು ಮನದಲ್ಲಿ ಬರಿದೇ ಮರುಗದಿರು. ಬುದ್ಧಿಗಿಂತ ಭಾವ ವಿಶಾಲವಾಗಲಿ, ಬಾಳಿನಲ್ಲಿ ಸಂಭ್ರಮಿಸುವ ಕಲೆ ಬರಲಿ, ನಿಜಾಧ್ಯಾತ್ಮದ ನೆಲೆ ದೊರೆಯಲಿ ವಿಶ್ವಚೇತನ ಪರಮಾತ್ಮ. ಇಷ್ಟನ್ನು ಇದ್ದಂತೆ ಇರೋದಿಲ್ಲ ವಸ್ತುಸ್ಥಿತಿ, ಎಲ್ಲವೂ ಬದಲಾವಣೆ ಆಗ್ತದೆ. ಅದಕ್ಕೆ ಮನಸ್ಸಿದ್ದಂಗೆ ಇರೋದಿಲ್ಲ, ಶರೀರ ಇದ್ದಂಗೆ ಇರೋದಿಲ್ಲ, ಪರಿಸ್ಥಿತಿಗಳಿದ್ದಂಗೆ ಇರೋದಿಲ್ಲ, ನಮ್ಮ ಹುದ್ದೆ ಇರೋದಿಲ್ಲ, ನಮ್ಮ ಹಣ ಇರೋದಿಲ್ಲ, ನಮ್ಮ ರೂಪ ಇರೋದಿಲ್ಲ, ಮತ್ತು ಸಂಬಂಧಗಳು ಕೂಡ ಇರೋದಿಲ್ಲ ಅನ್ನುವಂಥದ್ದು ಅಷ್ಟೇ ಸತ್ಯ. ಅದಕ್ಕೆ ನಾವು ತಿಳ್ಕೊಂಡು ಬಿಟ್ಟಿದ್ದಾದ್ರೆ ನಾವು ಖುಷಿ ಇರ್ಲಿಕ್ಕೆ ಸಾಧ್ಯ ಇದೆ. ಇದು ಅಧ್ಯಾತ್ಮದ ಒಂದು ಸೂತ್ರ ಅಂತ ನಾವೆಲ್ಲರೂ ಅದನ್ನು ಹಾಗೇ ತಿಳ್ಕೊಂಡು ನಿಶ್ಚಿಂತದ ಬದುಕನ್ನು ಬದುಕಬೇಕು ಅಂತ ಈ ಮುಖಾಂತರ ಹೇಳ್ತಾ ಇದ್ದೇನೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.